ಆಮೇಲೆ ಕನ್ನಡ ಮಾತಾಡ್ಬೇಕೈತಿರಿ. ಇಂತ ಇಪ್ಪತ್ನಾಲ್ಕು ವರ್ಷ ಹಿಂದ್ಯಾಗ ಮಾತಾಡ್ಕಾರ ಇದು ಕನ್ನಡ ಇಲ್ಲ, ಇದು ಹಿಂದಿನೂ ಇಲ್ಲ, ಹಿಂಗ ಐತ್ ಬಾಳೆ. ಆದ್ರೂ ಒಂದ್ ನಾಲ್ಕು ಮಾತು ಹೇಳ್ಬೇಕಂತಂದ್ರ, ಈ ನಮ್ಮ ನಮ್ಮ ಬ್ಯಾಚದ ಎಲ್ಲ ವಿದ್ಯಾರ್ಥಿಗಳು ಹಾಗೂ ನಮ್ಮ ಎಲ್ಲ ಗುರುಗಳು ಈ ಸ- ನಿವೃತ್ತಿ ಸಮಾರಂಭಕ್ಕೆ ಬಂದದ್ದಕ್ಕಾಗಿ ನಮಗೆ ನಮ್ಮ ಬಾಲ್ಯದ ನೆನಪಾಗ್ತಾ ಇದೆ. ನಾವು ಇನ್ನ ಹುಡುಗರು, ನಾವು ಇನ್ನ ಅದ ಐದನೇ ಕ್ಲಾಸ್ನಾಗ ಅದೇವು ಅಂತೇಳಿ ಅನಿಸ್ತಾ ಇದೆ. ಆದ್ರೆ ಈಗ ಒಂದ್ ಲೈಫ್ ನಮ್ಮ ಸೈನ್ಯದ ಜೀವನದಲ್ಲಿ ಒಂದು ಲೈಫ್ ನಮ್ಗೆ ಮುಗೀತು. ಪಾರ್ಟ್ ಟು ಸರ್ ಚಾಲು ಆತು. ಈಗ ಪಾರ್ಟ್ ಟು ತಗೊಂಡು ಹೋಗೋದು ನಿಮ್ಮ ಕೈಯಾಗೈತಿ. ಯಾಕಂತಂದ್ರ ನೀವು ನಮಗೆ ಡೈರೆಕ್ಷನ್ ಮಾಡಬೇಕು. ಯಾಕಂತಂದ್ರ ಎರಡು ದಿವಸ ಬಂದದ್ದು ಇಪ್ಪತ್ನಾಲ್ಕು ವರ್ಷ ನಾವು ಏನ ಭಾರತೀಯ ಸೇನಾದಲ್ಲಿ ಸರ್ವಿಸ್ ಮಾಡಿ ಬಂದು ಅಲ್ಲಿ ಒಂದು ರೀತಿ ರಿವಾಜ ಎಲ್ಲ ಬೇರೆ. ಆರ್ಡರ್ ತಗೊಳ್ಳೋದು, ಆರ್ಡರ್ ಪಾಸ್ ಮಾಡೋದು. ಆರ್ಡರ್ ತಗೊಳ್ಳೋದು, ಸಿಪಾಯಿ ಇದ್ದಾಗ ಆರ್ಡರ್ ಕೇಳ್ತಿದ್ದು, ಆ ಕೆಲಸ ಮಾಡ್ತಿದ್ದು. ಈಗ ಕಂಪ್ನಿ ಹವಾಲ್ದಾರ್ ಮೇಜರ್ ಅಂತಂದ್ರೆ ದೊಡ್ಡ ಸಾಹೇಬ್ಗಳಿಂದ ಆರ್ಡರ್ ತಗೊಳ್ಳೋದು, ಸಣ್ಣವ್ರಿಗೆ ಆರ್ಡರ್ ಪಾಸ್ ಮಾಡೋದು, ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ನಮ್ಮ ಸರ್ಗಳು ಹೇಳ್ತಿದ್ರು. ಅದನ್ನ ಈಗ ನಾವು ಮಾಡತ್ತೇವು. ಇದನ್ನ ಮಾಡುವಾಗ ನೆನಪಕ್ಕತ್ ನಮಗ ಸರ್ಗಳು ಹೇಳ್ತಿದ್ರು. ಆದ್ರೆ ಏನ ಇನ್ನೊಂದೇನ, ಆ, ಇಲ್ಲಿ ಮಠ ನಾವು ಬರ್ಬೇಕೈತಿರ, ಇಪ್ಪತ್ನಾಲ್ಕು ವರ್ಷ ನಾವು ಬರ್ಬೇಕೈತಿರ, ಮನ್ಯಾನವ್ರದ್ದು ಒಂದು ಸಪೋರ್ಟ್ ಭಾಳ ಬೇಕು. ಯಾಕಂತಂದ್ರ ಒಂದಷ್ಟು ಸೈನಿಕರು ನೀವು ಕೇಳ್ತಿರ್ಬೇಕು, ಯಾರು ಗುಂಡು ಹೊಡ್ಕೊಂಡ್ ಸತ್ರು, ಯಾರು ಪಾಕಿಸ್ತಾನದಾಗ ಹೋದ್ರು, ಇಂಥವು ಕೇಳ್ತಿರ್ತೀರಿ. ಟ್ರಸ್ ತಗೋತಾರ. ಯಾಕಂತಂದ್ರ ಮನ್ಯಾಗ ಹೆಂಗಸೂರಿಂದ ಟ್ರಸ್ಟ್ ತಗೊಂತಾರ, ಏನೇನೋ ಮಾಡಿ ಬಿಡ್ತಾರ. ಕೈಯಾಗೆಲ್ಲ ಬಂದೂಕ್ ಇರ್ತಾವು ಅವ್ರಿಗೆ. ಹಾ ಹಾ ಬಂದೂಕ್ ಇರ್ತಾವ. ಯಾಕಂತಂದ್ರ ಅವರು ಇಮಿಡಿಯೇಟ್ಲಿ ಆಕ್ಷನ್. ಮಿಲಿಟ್ರಿದ ಹಂಗ, ಪೊಲೀಸ್ನ್ಯಾಗಲ್ಲ. ಪೊಲೀಸ್ನ್ಯಾಗ ಕೈದಿನ ಹಿಡಿಬೇಕು, ಅವ್ರಿಗೆ ಸರಿಯಾದ ಸಜಾ ಕೊಡ್ಬೇಕು. ನಮ್ದು ಹಂಗಲ್ಲ. ನಮ್ಮದ ಕಲ್ಲು ಹೋದ್ರೆ ಗುಂಡು ಒಗಿಯೋದು. ಅವ್ರ ಕಲ್ಲು ಹೋದ್ರ ಅಂತಂದ್ರೆ ನಾವು ಗುಂಡು ಒಗಿಯೋದು. ಇಲ್ಲಿ ಮಠ ಅದನ್ನ ತಲೆಯಾಗ ತುಂಬ ತುಂಬೆ ಅಲ್ಲೇ ಅದಾವ ನಾವು. ಇನ್ನ ಈ ಜೀವನ ಬರ್ಬೇಕೈತ್ರಿ ಎಲ್ಲಾರು ನಿಮ್ ಸಹಕಾರ ಬೇಕು. ಯಾಕಂತಂದ್ರೆ ನಮ್ಗೆ ಒಳ್ಳೆ ಡೈರೆಕ್ಷನ್ ಕೊಡ್ಬೇಕು. ಕೊಡಾಕಾಗಿ ನಮ್ಮ ಎಲ್ಲಾ ಗುರುಗಳು ನಮ್ಮ ನಮಗ ಆಶೀರ್ವಾದ ಮಾಡಕ್ ಬಂದಾರ. ಇದಕ್ಕಿಂತ ಹೆಚ್ಚಿನ ಏನೂ ಇಲ್ಲ. ಯಾಕಂತಂದ್ರ ಮತ್ತ ನಮ್ಮ ನಾವು ಅಲ್ಲೇ ಇದೇವು, ಅಲ್ಲಿಂದ ನಮ್ಮ ಜೀವನ ಸ್ಟಾರ್ಟ್ ಆತಿ ಅನ್ನೋರಂಗ ಅನಿಸ್ತಾತಿ. ಆದ್ರೆ.